ಕಷ್ಟ ಅಂದ್ರು ಇಲ್ಲಿ ಬಂದು ಸನ್ನಿಧಾನಕ್ಕೆ ಬಂದು ಆ ನನ್ನ ಅಪ್ಪನ ಹತ್ರಕ್ಕೆ ಬಂದು ಹಿಂಗಿಂಗೆ ನನಗೆ ಕಷ್ಟ ಐತೆ ಅಂದಾಗ ಒಂದ್ ಫಲ ಕೊಡ್ತಾರೆ ಆ ಸ್ವಾಮಿ.
ನಿಮ್ಮ ರಾಶಿ ದೋಷ ನಿವಾರಣೆ ಮತ್ತು ಇಷ್ಟಾರ್ಥ ಸಿದ್ಧಿ ಖಚಿತ.
ಈ ಬಳೆ ಒಬ್ಬ ಮನುಷ್ಯನಲ್ಲಿ ಇತ್ತು ಅಂತ ಹೇಳಿದ್ರೆ ಭೂತ ಪ್ರೇತ ಮೋಹಿನಿ ಸಮಸ್ಯೆ, ಬ್ರಹ್ಮ ರಾಕ್ಷಸ ಸಮಸ್ಯೆ, ಯಾವುದೇ ಸಮಸ್ಯೆ ಇದ್ರೂ ಸಹ ಈ ಬಳೆ ಅವರ ತೋಳಲ್ಲಿ ಇರೋದ್ರಿಂದವ ಅವ್ರಿಗೆ ಯಾವ
ಸಾಲದ ಸುಳಿಯಿಂದ ನಿಮಗೆ ಮುಕ್ತಿ ಸಿಗಬೇಕಾ?
ಸ್ವಾಮಿ ಕತೆ ಮಾಡಿಸ್ಬೇಕಾಯ್ತು. ನನ್ನ ಜೋಬಲ್ಲಿ ಒಂದು ಪೈಸಾ ದುಡ್ಡಿರ್ತಿಲ್ಲ. ಈ ಸನ್ನಿಧಾನಕ್ಕೆ ಬಂದೆ ಈ ನನ್ನ ಅಪ್ಪನ ಹತ್ರಕ್ಕೆ ಬಂದು ವಾಗ್ದಾನ ಕೇಳಿದಾಗ ಒಂದ್ ಫಲ ಕೊಡ್ತು. ಆ ಫಲನ ಒಂಬತ್ತು ಕಾಸಿಗೆ ಹಾಕಿ ದ ಕಟ್ಟಿ ಗದ್ಗೆಲಿ ಇಟ್ಟು ಪೂಜೆ ಸಲ್ಸು, ನೀನ್ ಯಾರೇ ಓದ್ತಿ ಹೇಳಿದ್ರು ಲಕ್ಷ್ಮಿ ಇಲ್ಲ ಅನ್ನೋದ್ ರೀತಿ ನಾನು ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಬಾರಯ್ಯ ಶನಿದೇವಾ ಬಂದೆನ್ನ ಹರಸೈ.
ಸಾಡೇಸಾತ್ ಕಾಟದಿಂದ ಪಾರಾಗಲು ಸುಲಭ ಪರಿಹಾರ.
ಈ ರಕ್ಷೆ ಇದ್ರೊಳಗಡೆ ಎಷ್ಟೋ ಚಕ್ರಗಳಿವೆ. ಈ ಇದನ್ನು ಅವರ ಜೊತೆಯಲ್ಲಿ ಇಟ್ಕೊಂಡು ಹೋಗೋದ್ರಿಂದವ ಎಂತ ಕೋರ್ಟ್ ಕಚೇರಿ ಸಮಸ್ಯೆ ಇದ್ರು ಸಹ ಬಗೆಹರಿಯುತ್ತೆ. ಮತ್ತೆ ಗಂಡ
ಕರುಣಿಸು ಸ್ವಾಮಿ ಶನಿದೇವ ಉದ್ಧರಿ.
ಮದುವೆ ಆಗಿಲ್ಲ, ಸಂತಾನವಾಗಿಲ್ಲ ಅಂತವರಿಗೆ ಈ ಯಂತ್ರವನ್ನು, ಈ ಚಕ್ರವನ್ನು ಮನೆಯಲ್ಲಿ ಸ್ಥಾಪನೆ ಮಾಡಿ ಒಂಬತ್ತು ಮಂಗಳವಾರ, ಒಂಬತ್ತು ಶುಕ್ರವಾರ ಪೂಜೆ ಮಾಡ.
ಇಲ್ಲಿ ನಡೆಯುತ್ತೆ ಶತ್ರು ಸಂಹಾರ ಪೂಜೆ.
ಇದೇ ಮಂಡಲದೊಳಗೆ ಕೂರಿಸಿ ಮಾಡಿರುವಂತದ್ದು ನೀವು ನೋಡ್ಬೋದು. ಅದೇ ಮಂಡಲ ಇದೆ, ಅದೇ ಮಂಡಲದಲ್ಲಿ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಶ್ರೀ ಲಕ್ಷ್ಮೀ ಶನೇಶ್ವರ ಸ್ವಾಮಿಯ ದೇವಸ್ಥಾನವಿದು. ಈ ಕ್ಷೇತ್ರದಲ್ಲಿ ತುಂಬಾನೇ ವಿಶೇಷವಾದ ದೋಷ ನಿವಾರಣೆ ಮಾಡ್ತಾರೆ. ಭಕ್ತಾದಿಗಳಿಗೆ ಇಲ್ಲಿ ದೋಷ ನಿವಾರಣೆ ಆಗ್ತಿದೆ, ಸಾಲದ ಸುಳಿಯಲ್ಲಿ ಬೀಳ್ತಾ ಇದ್ದಾರೆ ಅಂದ್ರೆ ಕ್ಷೇತ್ರಕ್ಕೆ ಬಂದು ದೀಪ ಹಚ್ಚಿ ಉತ್ತರಕ್ಕೆ ಪ್ರದಕ್ಷಿಣೆ ಹಾಕಿದರೆ ನಿಮ್ಮ ಸಾಲ ತೀರುತ್ತದೆ ಎಂದು ಇಲ್ಲಿನ ಭಕ್ತಾದಿಗಳು ನಂಬಿಕೆಯ ಇಟ್ಟಿದ್ದಾರೆ. ಅದೆಷ್ಟೋ ಕಷ್ಟ ಅಂತ ಬಂದವರಿಗೆ ಶ್ರೀ ಲಕ್ಷ್ಮೀ ಶನೇಶ್ವರ ಸ್ವಾಮಿಯವರು ದಾರಿದೀಪವಾಗಿದ್ದಾರೆ. ಯಾವುದೇ ದೋಷವಿದ್ದರೂ ಇಲ್ಲಿ ಪರಿಹಾರ ಮಾಡುವುದಂತೂ ಖಂಡಿತ. ನಿಮ್ಮ ಸಕಲ ಇಷ್ಟಾರ್ಥ ಈಡೇರುವುದು ನವಗ್ರಹಗಳಿಗೆ ಅಧಿಪತಿಗಳಾಗಿರುವಂತಹ ಶ್ರೀ ಶನೇಶ್ವರ ಸ್ವಾಮಿಯವರು ನೇರವಾಗಿ ಬಂದು ನಿಮಗೆ ಏನು ಕಷ್ಟವಿದೆ ಎಂದು ಕೇಳುತ್ತಾರೆ. ಹಾಗೆ ಪ್ರತಿ ಶನಿವಾರ ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಸ್ವಾಮಿಯವರ ವಾಗ್ದಾನವಿರುತ್ತದೆ. ಅದೆಷ್ಟೋ ಜನ ಬಂದು ಇಲ್ಲಿ ಸ್ವಾಮಿ ಹತ್ರ ಮೊರೆ ಹೋಗಿ ಅವರ ಇಷ್ಟಾರ್ಥ ಬೇಡಿಕೆಯೆಲ್ಲ ನೆರವೇರಿಸಿ ಈಡೇರಿಸಿಕೊಳ್ಳುತ್ತಿದ್ದಾರೆ. ಈ ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು ಅಂದ್ರೆ ಪ್ರತಿ ಶನಿವಾರ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಭೇಟಿ ಕೊಟ್ಟರೆ ನಿಮ್ಮ ಸಮಸ್ಯೆ ಏನಿದೆಯೋ ಎಂದು ಲಕ್ಷ್ಮೀ ದೇವಿ ಅಮ್ಮನವರು ಹಾಗೂ ಶನೇಶ್ವರ ಸ್ವಾಮಿಯವರು ನೇರವಾಗಿ ಬಂದು ತಿಳಿಸಿಕೊಡ್ತಾರೆ. ಯಾವ ಸಮಸ್ಯೆಗೆ ಯಾವ ಪೂಜೆ ಪದ್ಧತಿ ಯಾವ ತರ ಮಾಡ್ತಾರೆ ಎಂದು ಇಲ್ಲಿನ ಧರ್ಮಾಧಿಕಾರಿಗಳಾದಂತಹ ವಿಶ್ವಗುರುಗಳು ತಿಳಿಸಿಕೊಟ್ಟಿದ್ದಾರೆ. ನೀವು ಹೋಗಬೇಕಾದ ಕ್ಷೇತ್ರ ಸ್ಥಳವಿದು ಶ್ರೀ ಲಕ್ಷ್ಮೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಮೈಸೂರು ಜಿಲ್ಲೆ ಕುಶಾಲನಗರ, ದೊಡ್ಡ ಕಮರವಳ್ಳಿ ಗ್ರಾಮ.
ಅಂತೇಳಿ ದೊಡ್ಡಕಂಬ್ರಳ್ಳಿ ಗ್ರಾಮ, ದೊಡ್ಡಕಂಬ್ರಳ್ಳಿ. ನಾನು ಇಲ್ಲಿಗೆ ಏಳೆಂಟು ವರ್ಷದಿಂದ ಬರ್ತಾ ಇದೀನಿ.
ಆದ್ರೆ ಈ ತಂದೆ ನಂಬ್ದಾರ ಮಾತ್ರ ಯಾರನ್ನೂ ಕೈ ಬಿಟ್ಟಿಲ್ಲ, ಇನ್ಮೇಲೆ ಬಿಡೋದಿಲ್ಲ. ಹಂಗಾಗಿ ಈ ನನ್ನ ಅಪ್ಪನ ನಂಬಿ ನಂಬಿದ್ರೆ ಎಲ್ಲವೇ ಹೂವು ಎತ್ತದ, ಯಾವ್ದೇ ಕಷ್ಟ ಇದ್ರು ಹೂವು ಎಷ್ಟೇ ಎತ್ತದಂಗೆ ಸುಖ ಕೊಟ್ಕೊಂಡು ಮತ್ತೆ ಗೂಡಲ್ಲಿ ನೆಮ್ಮದಿಯನ್ನ ಕೊಟ್ಕೊಂಡು ಹೋಯ್ತಾರೆ. ಯಾವ್ದೇ ಕ ಯಾರೇ ಏನೇ ಮಾಡ್ತಿದ್ರು ಆ ಗೂಡ್ಗೆ ಅವ್ರನ್ನ ಮೆಟ್ಕೊಂಡು ನಿತ್ತಿ ಆ ಗೂಡನ್ನ ಒಳ್ಳೇದ್ ಮಾಡ್ಕೊಂಡು ಹೋಯ್ತಾರೆ. ಜೀವನದಲ್ಲಿ ಯಾವ್ದೇ ಕಷ್ಟ ಅಂದ್ರು ಇಲ್ಲಿ ಬಂದು ಸನ್ನಿಧಾನಕ್ಕೆ ಬಂದು ಆ ನನ್ನ ಅಪ್ಪನ ಹತ್ರಕ್ಕೆ ಬಂದು ಹಿಂಗಿಂಗೆ ನನಗೆ ಕಷ್ಟ ಐತೆ ಅಂದಾಗ ಒಂದ್ ಫಲ ಕೊಡ್ತಾರೆ ಆ ಸ್ವಾಮಿ. ಈ ಫಲ ಗದ್ಗೆಗೆ ಇಟ್ಟು ಪೂಜೆ ಸಲ್ಸು, ನಿನ್ನ ಕಷ್ಟ ಏನಿದೆ ಅದನ್ನ ನೆರವೇ ಪರಿಹಾರ ಮಾಡ್ಕೊಡ್ತೀನಿ ಅಂತ ಹೇಳಿ ಕೊಟ್ಟಿ ಹಂಗೆ ಆಗೈತೆ, ಇಲ್ಲ ಅಂತ ಇಲ್ಲ, ಆಗೈತೆ. ಎರಡ್ ಮೂರ್ ಸರಿ ಹಂಗೆ ಆಗೈತೆ. ಈ ಸರಿ ನಾನು ಎರಡನೇ ಶ್ರಾವಣ ಸ್ವಾಮಿ ಕತೆ ಮಾಡಿಸ್ಬೇಕಾಯ್ತು. ನನ್ನ ಜೋಬಲ್ಲಿ ಒಂದು ಪೈಸಾ ದುಡ್ಡಿರ್ತಿಲ್ಲ. ಈ ಸನ್ನಿಧಾನಕ್ಕೆ ಬಂದೆ ಈ ನನ್ನ ಅಪ್ಪನ ಹತ್ರಕ್ಕೆ ಬಂದು ವಾಗ್ದಾನ ಕೇಳಿದಾಗ ಒಂದ್ ಫಲ ಕೊಡ್ತು. ಆ ಫಲನ ಒಂಬತ್ತು ಕಾಸಿಗೆ ಹಾಕಿ ದ ಕಟ್ಟಿ ಗದ್ಗೆಲಿ ಇಟ್ಟು ಪೂಜೆ ಸಲ್ಸು, ನೀನ್ ಯಾರೇ ಹೋಗಿ ಕೇಳಿದ್ರು ಲಕ್ಷ್ಮಿ ಇಲ್ಲ ಅನ್ನೋದ್ ರೀತಿ ನಾನು ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಒದಗಿಸ್ಕೊಟ್ರು. ಅದೇ ರೀತಿಯ ನನ್ನ ಅಪ್ಪನ ಸೇವೆ ಮಾಡ್ಕೊಂಡು ಹೋಗಿದ್ದೀನಿ. ದೂರದಿಂದ ಬರ್ತಿದ್ದಾರೆ, ಬಂದ್ರು ಅವ್ರಿಗೆ ಒಂದ್ ಸ್ವಲ್ಪ ಸುಖಮುಖ ಆಗೈತೆ. ಆದ್ರೂ ಅವ್ರು ತೋರ್ಸ್ಕೊಳ್ಳೋದಿಲ್ಲ. ಯಾಕಾಗಿ ಇಂಥ ಜಾಗಕ್ಕೆ ಹೋಗಿ ನಾನ್ ಸುಖ ಆಗಿದ್ದೀನಿ ಅನ್ನೋದನ್ನ ಇಲ್ಲಿ ಈಗ ಸನ್ನಿಧಾನಕ್ಕೆ ಬಂದು ತೋರ್ಸ್ಕೊಳ್ಳೋದಿಲ್ಲ. ಆದ್ರೆ ಇನ್ನೂ ಕಷ್ಟ ಹೇಳ್ತಾರೆ ಹೊರತು
ಅಂದ್ರೆ ಎಷ್ಟೇ ಒಳ್ಳೇದಾಗಿದ್ರು ಇನ್ನೂ ಕಷ್ಟಗಳು ಹೇಳ್ತಿರ್ತಾರೆ, ಒಳ್ಳೇದಾಗಿರಲ್ಲ.
ಹಾ ಕಷ್ಟ ಅಂತ ಹೇಳ್ಕೊತಾರೆ. ಸುಖ ಆಗಿದ್ದೀನಿ ಅಂತ ಯಾರು ಹೇಳೋದಿಲ್ಲ. ಈಗ ಆಸ್ಲಿ ನಾನೇ ಈಗ ಸುಖವಾಗಿ ಕೊಟ್ಕೊಂಡು ಹೋಗೋರೆ, ಇಲ್ಲ ಅಂತಲ್ಲ. ಈ ಸನ್ನಿಧಾನಕ್ಕೆ ಬಂದಾಗ ನನ್ನ ಅಪ್ಪನ ಹತ್ರ ಕೇಳ್ಕೊಳ್ಳೋದೇನೋ, ನೋಡಪ್ಪ ನೀನ್ ಏನೇ ಸುಖ ಕೊಟ್ಕೊಂಡು ಹೋದ್ರು ನನ್ನ ಗೂಡಲ್ಲಿ ತೊಂದ್ರೆ, ಸಮಸ್ಯೆ ಜಾಸ್ತಿ, ಯಾವ್ದೇ ಕೈ ಹಾಕಿದ್ರು ಕೈ ಎತ್ತೋದಿಲ್ಲ ಅಂತ ಹೇಳ್ಕೊಂಡು ಹೋಗ್ತಿದ್ದೀನಿ. ಸುಖ ಆಗೈತೆ, ಆದ್ರೆ ಈ ಸನ್ನಿಧಾನಕ್ಕೆ ಬಂದಾಗ ಆ ರೀತಿ ಅವರೇ ವಾಗ್ದಾನ ಆಡ್ಸೋದು, ನಾವಾಗೆ ವಾಗ್ದಾನ ಆಡೋದಿಲ್ಲ. ಅವರಾಗೆ ವಾಗ್ದಾನ ಆಡ್ಸ್ಕೊಂಡು ಆ ನನ್ನಪ್ಪ ಏನ್ ಪರಿಹಾರ ಹೇಳ್ತಾರೆ ಅದನ್ನ ಮಾಡ್ಕೊಂಡು ಹೋಗ್ತೇವೆ. ಇಲ್ಲಿ ಅಂತೂ ಬಿಡೋದಿಲ್ಲ. ಆದ್ರೆ ಧಿಕ್ಕರಿಸಿದ್ರೆ ಮಾತ್ರ ಅವ್ರನ್ನ ಅಂತೂ ಸುಮ್ಮನೆ ಬಿಡೋದು. ಬಾಕಿ ಸ್ವಾಮಿಗಳು ಇರ್ಬಾರ್ದು, ಏನೋ ಗೊತ್ತಿಲ್ಲ. ಆದ್ರೆ ನನ್ನಪ್ಪ ನನ್ನ ನಿಜ ಜೀವನದಲ್ಲಿ ಆಗಿದೆ ಹೇಳ್ತೀನಿ. ಅವಾಗ ನನ್ನಪ್ಪ ನನ್ಗೆ ಏನ್ ವಾಗ್ದಾನ ಕೊಟ್ಟು ಅಂದ್ರೆ, ಚಿಕ್ಕಂಬ್ರೇಳಿ ಅಂತ ಐತೆ, ಅಲ್ಲಿಗೆ ನಾನು ನಮ್ ತಾಯಿ ಹೋಯ್ತಿದ್ದು ವಾಗ್ದಾನಕ್ಕೆ ಅಂತಲೇ. ಹೋಗ್ಬೇಕಾರೆ ಅದೇ ಹೇಳ್ತು ಸ್ವಾಮಿ ಹೇಳಿದ್ರು, ನೋಡಪ್ಪ ಒಂಬತ್ತು ವಾರ ನಿನ್ ತಾಯಿ ಪೂಜೆ ಮಾಡು, ನಿನ್ನ ನಾನ್ ನಿನ್ಗೆ ಒಂಬತ್ತು ವಾರ ಪೂಜೆ ಸಲ್ಸ್ಕೊಂಡು ಹೋದ್ಮೇಲೆ ಯಾವ ರೀತಿ ಮಾಡ್ತೀನಿ ನೋಡ್ಕೊಂಡು ಹೋಗಿ ನಾನೇ ನಿನಗ್ ತುಂಬ್ತೀನಿ, ನೀನ್ ನನ್ನ ಸನ್ನಿಧಾನಕ್ಕೆ ಬರೋದು ತಪ್ತದೆ ಅಂತ ಹೇಳಿದ್ರು. ಅದು ಎರಡು ವಾರ ಮಾಡ್ದೆ ಅಷ್ಟೇ, ಒಂಬತ್ತು ವಾರ ಹೇಳಿದ್ರು, ಎರಡು ವಾರ ಮಾಡ್ದೆ. ಎರಡು ವಾರದ ಮೇಲೆ ಯಾರ್ ಮಾಡ್ತಾರೆ ತಾಯಿ ಪಾದ ಸಂಜೆ ಡೈಲಿ ಅಂದ್ಬಿಟ್ಟು ನಾನು ಈಗ ದಿನಕರಿಸಿದೆ. ಅದು ಏಳು ವರ್ಷ ಅವ್ರು ಅಲ್ಲೇ ವಾಗ್ದಾನ ಕೊಟ್ಟಿರು, ನೀನೇನಾರ ನನ್ನ ಪಾ ಸೇವೆ ಮಾಡೋದ್ ಬಿಟ್ರೆ ನಿನ್ಗೆ ಏನ್ ಕೊಡ್ಬಾರ್ದು ಕಷ್ಟ ಕೊಡ್ತೀನಿ ಅಂತ ಹೇಳಿದ್ರು. ಏಳು ವರ್ಷ ಇಲ್ಲಿಗೆ ಹೋದೆ, ನಮ್ಮ ಊರಲ್ಲೇ ಊರಿಂದ ಊರೇ ಹೋಗ್ಬಿಟ್ಟಿದೆ. ಮನೆಗೆ ಹೇಳ್ದೆ ಕೇಳ್ದೆ, ಹೋದಾಗ ಅಲ್ಲಿ ಒಂದು ಕಾಡು, ಕಾಡೊಳಗೆ ಒಂದು ನಾಲ್ಕು ಅನ್ನೋದೇ ಇಲ್ಲ ಅಲ್ಲಿ. ಒಂದು ಪೈಪ್, ಒಂದು ಆಳು ದಾರ ಒಳಗೆ ಒಂದು ಆಳು ತಿರ್ಗಾಡ್ಬೋದು ಅಂತ ತಕ ಹೋಗಿ ನೈಟ್ ಒಂದ್ ಗಂಟೆ ರಾತ್ರಿಯಲ್ಲಿ ಹೋಗಿ ಮನೆ ಕಂಡೆ. ಆದ್ರೆ ಅಲ್ಲಿ ಇದ್ರು ನನ್ನಪ್ಪ ಇಲ್ಲ ಅಂತಲ್ಲ, ಆದ್ರೆ ನಾವು ಹೇಳ್ದಂಗ್ ವಾಗ್ದಾನ ನಡೀನಿಲ್ವಲ್ಲ, ಅದರಿಂದಾಗಿ ಏಳು ವರ್ಷ ಕಂಟಿನ್ಯೂ ಶಿಕ್ಷೆ ಕೊಟ್ರು. ಆಮೇಲೆ ಪುನಃ ಗೂಡ್ಗೆ ತಂದು ಹಾಕೊಂಡ್ರು. ಗೂಡಿಗೆ ತಂದು ಹಾಕೊಂಡ್ಮೇಲೆ ನಾನು ಒಂದು ಮನೆ ಮಾಡಿದೆ. ಅವಾಗ ತಾಯಿ ಅಲ್ಲಿ ನನಗೆ ಮೈ ತುಂಬಬೇಕಾದ್ರು. ಮೈ ತುಂಬಿದ್ಮೇಲೆ ಆ ನನ್ನ ಪುನಃ ಸೇವೆ ಬಂದಿದ್ದ ಆಯತ್ರ ವಾಗ್ದಾನ ಕೇಳ್ಕೊಂಡೋಗಿ ಆ ನನ್ನ ಅಪ್ಪನ ಫೋಟೋ ತಂದು ಕೊಟ್ಟವ್ರೆ. ಇಲ್ಲ ಅಂತಲ್ಲ, ನನ್ನ ನನ್ನ ಮನೇಲೇ ಐತೆ. ಅದನ್ನ ತಗ ಎತ್ಕೊ ಬಂದು ಈ ಗದ್ಗಿ ಕೊಡೋಣ ಅಂದ್ರೆ ಇವ್ರು ವಾಗ್ದಾನ ನೋಡ್ತಿರೋದು ಅಂದ್ರೆ ನಾನು ಹೇಳೋವರೆಗೆ ಆ ಗದ್ಗಿಂದ ಎತ್ತಬೇಡ, ನೀ ಈಗ ಮೊದ್ಲು ಹೆಂಗಿದೆ ಈಗ ಹಂಗೆ ಇಲ್ಲ, ನೀನು ನಿನ್ನ ಒಂದ್ ದಾರಿಗೆ ತಂದಿದ್ದೀನಿ, ನಂಬ್ದರೆ ನಂಬು, ನಾನ್ ಕೈ ಬಿಡೋದಿಲ್ಲ ಅಂತ ಹೇಳವ್ರೆ. ಅದೇ.
ಒಳಗೆ ಭೂತ ಪ್ರೇತ ಮೋಹಿನಿ ಸಮಸ್ಯೆ ಕಾಡ್ತಿದೆ. ಆ ಕಾಡ್ತಿರುವಂತ ಸಮಸ್ಯೆ ಇರುವಂತ ವ್ಯಕ್ತಿಗೆ ಈ ಜಾಗದಲ್ಲಿ ಬಂದು ನೋಡಿ, ಇದು ಪ್ರತಿಯೊಬ್ಬರಿಗೂ ಬೇಕಾದಂಥದ್ದು ಇದು ಈ ಬಳೆ. ಈಗ ಇದಕ್ಕೆ ಈ ಬಳೆ ಎಲ್ಲಾ ಕಡೆ ಸಿಕ್ಕುತ್ತೆ ಅಂತ ಹೇಳ್ತಾರೆ, ಆದ್ರೆ ಶಕ್ತಿ ಇರಲ್ಲ ಈ ಬಳೆಗಳಿಗೆ. ಇದ್ರ ಈ ಬಳೆ ಒಬ್ಬ ಮನುಷ್ಯನಲ್ಲಿ ಇತ್ತು ಅಂತ ಹೇಳಿದ್ರೆ ಭೂತ ಪ್ರೇತ ಮೋಹಿನಿ ಸಮಸ್ಯೆ, ಬ್ರಹ್ಮ ರಾಕ್ಷಸ ಸಮಸ್ಯೆ, ಯಾವುದೇ ಸಮಸ್ಯೆ ಇದ್ರೂ ಸಹ ಈ ಬಳೆ ಅವ್ರ ತೋಳಲ್ಲಿ ಇರೋದ್ರಿಂದವ ಅವ್ರಿಗೆ ಯಾವ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ. ಇದನ್ನು ನಮ್ಮ ದೇವಸ್ಥಾನದಲ್ಲಿ ಸಿಕ್ಕುತ್ತೆ. ಇದನ್ನು ಇಟ್ಟಿ ಪೂಜೆ ಮಾಡಿ ನಾವು ಇದನ್ನು ಇದ್ರೊಳಗಡೆ ಶಕ್ತಿ ತುಂಬ್ತೀವಿ. ಏಕೆಂದ್ರೆ ಇದ್ರ ಕೆಲವೊಂದು ಯಂತ್ರಗಳು ಹಾಕಿ, ಕೆಲವೊಂದು ಗಿಡಮೂಲಿಕೆಗಳನ್ನ ಹಾಕಿ ಇದಕ್ಕೆ ನೂರ ಎಂಟು ಗಿಡಮೂಲಿಕೆಗಳು ಸೇರಿಸ್ತೀವಿ. ಮತ್ತೆ ಇದಕ್ಕೆ ಒಂದು ಒಂಬತ್ತು ತರದ ಯಂತ್ರಗಳು ಸೇರಿಸ್ತೀವಿ. ಅವೆಲ್ಲ ಸೇರಿಸಿ ಇದನ್ನು ಶಕ್ತಿ ಮಾ ಇದನ್ನು ಪೂಜಿಸಿ ಸಿದ್ಧಿ ಮಾಡಿ ಅದು ತೋಳ್ನಲ್ಲಿ ಹಾಕೊಳ್ಳೋದ್ರಿಂದವ ಎಷ್ಟೋ ಭೂತ ಪ್ರೇತ ಮೋಹಿನಿ ಸಮಸ್ಯೆ ಅಂತವ್ರಿಗೆ, ಬ್ರಹ್ಮ ರಾಕ್ಷಸ ಸಮಸ್ಯೆ ಇರೋರಿಗೆ, ಕಣ್ಣು ದೃಷ್ಟಿ ಇರುವಂತವ್ರಿಗೆ, ಮಾಟಮಂತ್ರ ದೃಷ್ಟಿ ಇರುವಂತವ್ರಿಗೆ ಎಲ್ಲರಿಗೂ ಸಹ ಈ ಬಳೆ ಅನುಕೂಲ ಮಾಡಿಕೊಡುತ್ತೆ. ನೋಡಿ, ಈಗ ಎಷ್ಟೋ ಜನಗಳಿಗೆ ಭೂಮಿ ವಿಚಾರವಾಗಿ ಕೋರ್ಟು ಕಚೇರಿ ಹತ್ತುತ್ತಾ ಇರ್ತಾರೆ. ಆದ್ರೆ ರಿಯಲ್ ಎಸ್ಟೇಟ್ ವಿಚಾರಗಳು ಮಾಡ್ತಾ ಇರ್ತಾರೆ. ಗಂಡ ಹೆಂಡತಿಯರಿಗೆ ಹೊಂದಾಣಿಕೆ ಇರಲ್ಲ, ವಿರುದ್ಧವಾಗಿರ್ತಾರೆ. ಅಂತವ್ರಿಗೆ ನೋಡಿ ಈ ರಕ್ಷೆ ಇದ್ರೊಳಗಡೆ ಎಷ್ಟೋ ಚಕ್ರಗಳಿವೆ. ಈ ಇದನ್ನು ಅವರ ಜೊತೆಯಲ್ಲಿ ಇಟ್ಕೊಂಡು ಹೋಗೋದ್ರಿಂದವ ಎಂತ ಕೋರ್ಟು ಕಚೇರಿ ಸಮಸ್ಯೆ ಇದ್ರು ಸಹ ಬಗೆಹರಿಯುತ್ತೆ. ಮತ್ತೆ ಗಂಡ ಹೆಂಡತಿರಲ್ಲಿ ಅನ್ಯೋನ್ಯತೆ ಇದ್ರೆ ಇದು ಇದ್ರೆ ಸಾಕು, ಅದು ಅವರು ಆಕರ್ಷಣೆ ಆಯ್ತಾರೆ. ಇದ್ರಲ್ಲಿ ಜನ ಆಕರ್ಷಣೆ, ಧನ ಆಕರ್ಷಣೆ, ಎಲ್ಲ ಪ್ರತಿಯೊಂದು ಆಕರ್ಷಣೆ ಇರುತ್ತೆ ಇದ್ರೊಳಗಡೆ. ಈ ರಕ್ಷೆ ಇಲ್ಲಿ ಕೋರ್ಟು ಕಚೇರಿಗೆ, ಭೂಮಿ ವಿಚಾರಕ್ಕೆ, ರಿಯಲ್ ಎಸ್ಟೇಟ್ ಲಾಸ್ ಐತಿರೋರ್ಗೆ ಪ್ರತಿಯೊಂದಕ್ಕೂ ಇದು ಉತ್ತಮವಾದಂತದ್ದು ರಕ್ಷೆ. ಇದು ಯಾರ ಹತ್ರ ಇರ್ತದೆ ಅವ್ರಿಗೆ ತಕ್ಕ ಅವ್ರ ಹತ್ರ ಇರೋದ್ರಿಂದಾನೇ ಅವತ್ತಿಂದಾನೇ ಸ್ಟಾರ್ಟ್ ಆಗುತ್ತೆ ತುಂಬಾ ಶಕ್ತಿ. ಏನೋ ಒಂದು ಶಕ್ತಿ ಇದೆ, ನಾವು ಮುಂದೆ ಚಲಿಸ್ತೀವಿ, ಮುಂದೆ ಮಾಡ್ತೀವಿ, ಮುಂದೆ ಎನರ್ಜಿ ರೀತಿ ಬರುತ್ತೆ ಇದ್ರಲ್ಲಿ ಶಕ್ತಿ. ಅದನ್ನು ಪ್ರತಿಯೊಬ್ರು ಇಟ್ಕೊಳ್ಳುವಂಥದ್ದು. ಇಲ್ಲಿ ಈ ಮಾಟ ಮಂತ್ರ ಆಗಿರುವಂತರ್ಗೆ ಇದು ತ್ರಿಶೂಲ ಯಂತ್ರ ಅಂತ ಇದೆ. ಮಾಟ ಮಂತ್ರ ಆಗಿರುವಂತರ್ಗೆ ಇದು ಹೆಚ್ಚಾಗಿ ಮನೆ ಒಳಗಡೆ ಇದ್ರೆ ಯಾವುದೇ ಪ್ರಯೋಗಗಳು ಯಾವುದೇ ರೀತಿಯಲ್ಲಾಗಿರಲಿ ಅದು ಯಾವುದು ಸಹ ಅವ್ರಿಗೆ ತಟ್ಟಲ್ಲ. ಇದು ತ್ರಿಶೂಲ ಪ್ರಯೋಗ ರೀತಿಯಲ್ಲಿರುವಂತ ಯಂತ್ರ. ಇದು ತ್ರಿಶೂಲ ಯಂತ್ರ ಅಂತ. ಇದು ಪ್ರತಿಯೊಂದು ಮಾಟ ಮಂತ್ರಕ್ಕೆ ಏಟಿಗೆ ಎದುರೇಟ್ ಕೊಡುವಂಥದ್ದು ಇದು. ಯಾರ ಮನೇಲಿ ಇದಿರುತ್ತೆ ಅವ್ರಿಗೆ ಮಾಟ ಮಂತ್ರ ಅನ್ನೋದು ತಾಗಲ್ಲ, ಅದು ಹಂತ ಹಂತವಾಗಿ ಅಭಿವೃದ್ಧಿ ಆಗುತ್ತೆ. ಇದು ಯಾರ ಮನೇಲಿ ಇರುತ್ತೆ ಅವ್ರ ಅವ್ರಿಗೆ ಮಾಟ ಮಂತ್ರ ಆಗಿದ್ರೆ ಅದು ರಿವರ್ಸ್ ಆಗುತ್ತೆ ಅವ್ರಿಗೆ. ಇವ್ರಿಗೆ ಕೆಡುಕ್ ಮಾಡಿದ್ರೆ ಅದೇ ರಿವರ್ಸ್ ಆಗಿ ಅವ್ರಿಗೆ ಕೆಡುಕಾಗುತ್ತೆ. ಹೆಚ್ಚಾಗಿ ಪ್ರತಿಯೊಬ್ರು ಸಹ ಇದು ಎಲ್ಲಾ ಮನೆಗಳಲ್ಲೂ ಸ್ಥಾಪನೆ ಮಾಡುವಂಥದ್ದು, ಹೆಚ್ಚಾಗಿ ಸ್ಥಾಪನೆ ಮಾಡ್ಬೇಕು ಇದನ್ನು. ತ್ರಿಶೂಲ ಮಂಡಲ ಅಂತ, ಅಷ್ಟದಳದೊಳಗೆ ತ್ರಿಶೂಲ ಮಂಡಲ ಅಂತ. ಇಲ್ಲಿ ಯಾವುದೇ ಭೂತ ಪ್ರೇತ ಸಮಸ್ಯೆ ಇದು ಇರುವಂತವ್ರು, ಮೋಹಿ ಎಲ್ಲಕ್ಕಿಂತ ಮುಖ್ಯವಾಗಿ ಮೋಹಿನಿ ಸಮಸ್ಯೆ ಇರುವಂತವ್ರು, ಮೋಹಿನಿ ಸಮಸ್ಯೆ ಇರುವಂತವ್ರಿಗೆ ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ಯಾವ ಸ್ಥಳಕ್ಕೆ ಹೋಗ್ಲಿ ಮೋಹಿನಿ ಸಮಸ್ಯೆ ಅನ್ನೋದು ಬಗೆಹರಿದಿರಲ್ಲ. ಏಕೆ ಅಂತ ಹೇಳಿದ್ರೆ ಈಗಿನ ಸಂದರ್ಭದಲ್ಲಿ ತುಂಬಾ ಮೋಹಿನಿ ಸಮಸ್ಯೆ ಎಲ್ಲಾ ನರ ಜನಗಳಿಗಿದ್ದಾರೆ. ಆದ್ರೆ ಈ ಮಂಡಲದೊಳಗೆ ಕೂರ್ಸಿ ಅವ್ರಿಗೆ ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಹೋಮ ಇರುತ್ತೆ. ಆ ಮೋಹಿನಿ ಸಮಸ್ಯೆ ಆವಾಹನೆ ಮಾಡಿ ಈ ಹೋಮದಲ್ಲಿ ಅದನ್ನು ಭಸ್ಮ ಮಾಡೋದ್ರಿಂದ ಅವ್ರಿಗೆ ಮೋಹಿನಿ ಸಮಸ್ಯೆ ಎಲ್ಲವೂ ಸಹ ಪರಿಹಾರ ಆಗುತ್ತೆ. ಕೆಲವೊಂದ್ ಜನ ನಂಬಲ್ಲ, ಮೋಹಿನಿ ಸಮಸ್ಯೆ ಅಂದ್ರೆ ಏನು ಅಂತ ಕೇಳ್ತಾರೆ. ಅಂದ್ರೆ ಅವ್ರಿಗೆ ಅನುಭವ ಪಟ್ಟವ್ರಿಗೆ ಮಾತ್ರ ಮೋಹಿನಿ ಸಮಸ್ಯೆ ಅಂದ್ರೆ ಏನು ಅಂತ ಗೊತ್ತಾಗೋದು. ಯಾಕೆ ಅಂತ ಹೇಳಿದ್ರೆ ಈ ಕಣ್ಣಿಗೆ ಕಾಣುವಂಥದ್ದು ಯಾವುದೇ ರೀತಿಯಲ್ಲಿ ಎದುರಿಸ್ಬೋದು, ಆದ್ರೆ ಕಣ್ಣಿಗೆ ಕಾಣದ ಶಕ್ತಿ ಎದುರ್ಸಕ್ಕಾಗಲ್ಲ. ಮೋಹಿನಿ ಸಮಸ್ಯೆ ಅಂದ್ರೆ ಅವರ ಜೊತೆಯಲ್ಲಿ ಅದು ಮೋಹಿನಿ ಅವ್ರಿಗೆ ಅನುಭವ ಆಗುತ್ತೆ. ಅವರನ್ನು ದೇಹ ಟಚ್ ಮಾಡೋದೇ ಆಗ್ಲಿ, ಅವರ ಜೊತೆ ಹಿಂಭಾಗ ಮುಂಭಾಗ ತಿರುಗದೇ ಆಗ್ಲಿ, ಮಲಗಿರುವಂತ ಸಂದರ್ಭದಲ್ಲಿ ಅವರ ದೇಹದ ಜೊತೆಯಲ್ಲಿ ಮಲಗದೇ ಆಗ್ಲಿ, ಆ ರೀತಿ ಮಾಡುತ್ತೆ ಮೋಹಿನಿ ಸಮಸ್ಯೆ ಅಂತ ಹೇಳಿದ್ರೆ. ಈ ನೋಡಿ, ಮೋಹಿನಿ ಸಮಸ್ಯೆ ಅಂದ್ರೆ ಕೆಲವೊಂದ್ ಜನಕ್ಕೆ ಅದು ಅನುಭವ ಆಗೋದಿಲ್ಲ. ಅಂದ್ರೆ ಅನುಭವ ಯಾರಿಂದ ಮುಖಾಂತರವಾಗಿ ಇದು ಮೋಹಿನಿ ಸಮಸ್ಯೆ ಅನ್ನೋದು ತಿಳಿ ತಿಳುತ್ತೆ. ಅದೇ ಮುಖಾಂತರದಲ್ಲಿ ಒಂದು ಮೋಹಿನಿ ಸಮಸ್ಯೆಗೆ ಎಷ್ಟೋ ಮೋ ಜನಗಳಿಗೆ ಮೋಹಿನಿ ಸಮಸ್ಯೆ ಅನ್ನೋದು ಬಗೆಹರಿಸ್ಕೊಟ್ಟಿದೀವಿ. ಒಂದು ವಿಡಿಯೋ ವಿಡಿಯೋ ಇದೆ, ಅದ ಬರು ವಿಡಿಯೋ ತೋರಿಸ್ತೀನಿ.
ಇದಿಲ್ಲ ನಿಮ್ ಕ್ಷೇತ್ರದಲ್ಲೇ ಇದು ಮಾಡಿದ್ರು.
ಹೌದು, ನಮ್ಮ ಕ್ಷೇತ್ರದಲ್ಲೇ ಇದೇ ಮಂಡಲದೊಳಗೆ ಕೂರಿಸಿ ಮಾಡಿರುವಂತದ್ದು ನೀವು ನೋಡ್ಬೋದು. ಅದೇ ಮಂಡಲ ಇದೆ, ಅದೇ ಮಂಡಲದಲ್ಲಿ
ಈ ರೀತಿ ಸಮಸ್ಯೆನ ಹೋಮ ಮಾಡಿ ಇಲ್ಲೇ.
ಇಲ್ಲೇ ಪರಿಹಾರ ಮಾಡ್ಕೊಡ್ತೀವಿ.
ಆ.
ಈ ಮಂಡಲ ಏನಿದೆ ಇದು ತ್ರಿಶೂಲ ಮಂಡಲ ಅಂತ. ಈ ತ್ರಿಶೂಲ ಮಂಡಲದಲ್ಲಿ ಯಾವ ತರದ ದೋಷ ಇರಲಿ, ಈ ಯಾವ ತರದ ಮಾಟ ಮಂತ್ರ ತಾವಿಂದ ಹಿಡಿದು ಭೂತ ಪ್ರೇತ, ಯಾವ ದೇವಸ್ಥಾನಕ್ಕೆ ಹೋದ್ರು ಭೂತ ಪ್ರೇತ ಅನ್ನೋದು ಬಿಡ್ಸಿರಕ್ಕಾಗಲ್ಲ, ಮೋಹಿನಿ ಸಮಸ್ಯೆ ಅನ್ನೋದು ಬಿಡ್ಸಿರಕ್ಕಾಗಲ್ಲ. ನಾವು ಈ ಮಂಡಲ ಹಾಕಿ ಈ ಮಂಡಲದ ಒಳಗಡೆ ನೋಡಿದ್ರೆ ಸಾಕು, ಕೂತ್ಕೊಳ್ಳೋದೇನ್ ಬೇಕಿಲ್ಲ, ಈ ಮಂಡಲ ನೋಡಿದ್ರೆ ಸಾಕು, ಆ ದೇಹದಲ್ಲಿರುವಂತ ಭೂತ ಪ್ರೇತಗಳು ಮೋಹಿನಿಗಳು ಅವು ಹೊರಭಾಗದಲ್ಲಿ ಬರುತ್ತೆ, ಬಂದು ಮಾತಾಡ್ತವೆ. ನಮ್ಮಲ್ಲಿ ಈ ತರ ಸಮಸ್ಯೆ ಇದೆ, ಇದಕ್ಕಾಗಿ ಬಂದಿದ್ದೀನಿ, ಎಲ್ಲಿಂದ ಬಂದಿದ್ದೀನಿ, ಎಷ್ಟು ವರ್ಷದಿಂದ ಬಂದಿದ್ದೀನಿ ಅನ್ನೋದು ಮಾತಾಡುತ್ತೆ. ಮಾತಾಡಿ ಅದಕ್ಕೆ ಏನ್ ಬೇಕು ಅನ್ನೋದು ಮುಕ್ತಿ ಕೊಡಿಸ್ತೀವಿ ಇದೇ ಜಾಗದಲ್ಲಿ. ಅದನ್ನು ಮುಕ್ತಿ ಕೊಡಿಸಿದ್ರೆ ಅದು ಇನ್ನು ಯಾವ ಮುಖಾಂತರ ಯಾರಿಗೂ ಸಹ ತೊಂದರೆ ಕೊಡಲ್ಲ. ಕೆಲವೊಂದ್ ಜನ ಬಂಧನ ಮಾಡ್ತೀನಿ ಅಂತ ಹೇಳ್ತಾರೆ, ದಿಗ್ಬಂಧನ ಮಾಡ್ತೀನಿ ಅಂತ ಹೇಳ್ತಾರೆ. ದಿಗ್ಬಂಧನ ಮಾಡಿ ಕೆಲವೊಂದ್ ಜನ ದಿಗ್ಬಂಧನ ಮಾಡಿ ಅದನ್ನು ಸಹ ಕೆಲವೊಂದ್ ಜನ ಅದನ್ನು ತುಳಿದಿರೋದಾಗ್ಲಿ ದಾಟಿರೋದಾಗ್ಲಿ ಮಾಡೋದ್ರಿಂದ ಅದು ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ. ಆದ್ರಿಂದ ಅದಕ್ಕೆ ಮುಕ್ತಿ ಕೊಡಿಸಿದ್ರೆ ಯಾವ ತೊಂದರೆನೂ ಆಗಲ್ಲ. ಭಗವಂತನ ಕೃಪಾ ಕಟಾಕ್ಷದಿಂದ, ತಾಯಿ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷದಿಂದ ಅವರ ಪಾದಕ್ಕೆ ಹಾಕೋದ್ರಿಂದ ಅವ್ರು ಮುಕ್ತಿ ಕೊಡಿಸ್ತಾರೆ. ಅದರಿಂದ ಜನಗಳಿಗೆ ಒಳ್ಳೇದಾಯ್ತದೆ ಮೋಹಿನಿ ಸಮಸ್ಯೆ.